ಸಾಸಿರದ ಯುಕ್ತಿ ಸಾಹಸವ ನೀನೆಸಗುತಿರೆ ಲೇಸು ಫಲ ದೊರೆಗೆ ನಿನ್ನೆಲ್ಲ ಪೌರುಷಕಂ ಶೇಷ ನಿನಗುಳಿಯುವುದೆಂತಾದೊಡಂ ನೋವಿನಿತು ಸೈಸದನು ನೀನಳದೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮನುಷ್ಯನ ಪ್ರಯತ್ನ, ಫಲಿತಾಂಶ, ನೋವು ಮತ್ತು ಸಹನೆಯ ಕುರಿತು ಚಿಂತಿಸುವಂತೆ ಮಾಡುತ್ತದೆ. ನಾವು ಎಷ್ಟೇ ಪ್ರಯತ್ನಪಟ್ಟರೂ, ಎಷ್ಟೇ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸಿದರೂ ಫಲಿತಾಂಶವು ನಮ್ಮ ನಿರೀಕ್ಷೆಯಂತೆ ಇರುವುದಿಲ್ಲ. ಅಲ್ಲದೆ ಕೊನೆಗೆ ನಮಗೆ ಸಿಗುವ ಯಶಸ್ಸಿನಲ್ಲಿಯೂ ಒಂದಲ್ಲ ಒಂದು ರೀತಿಯ ಕೊರತೆ ಅಥವಾ ನೋವು ಇದ್ದೇ ಇರುತ್ತದೆ. ಇಂತಹ ಸಂದರ್ಭಗಳಲ್ಲಿ ನಾವು ದುಃಖಿಸದೆ ಅದನ್ನು ಸಹಿಸಿಕೊಂಡು ಮುನ್ನಡೆಯಬೇಕು. ಜೀವನದಲ್ಲಿ ನಾವು ಅನೇಕ ಗುರಿಗಳನ್ನು ತಲುಪಲು ಬಯಸುತ್ತೇವೆ. ಆ ಗುರಿಗಳನ್ನು ಸಾಧಿಸಲು ನಾವು ಅನೇಕ ರೀತಿಯ ಉಪಾಯಗಳನ್ನು ಮಾಡುತ್ತೇವೆ, ತಂತ್ರಗಳನ್ನು ಹೆಣೆಯುತ್ತೇವೆ ಮತ್ತು ಧೈರ್ಯದಿಂದ ಕಷ್ಟಗಳನ್ನು ಎದುರಿಸುತ್ತೇವೆ. ಮನುಷ್ಯನು ತನ್ನ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ತನ್ನೆಲ್ಲ ಸಾಮರ್ಥ್ಯವನ್ನು ಬಳಸುತ್ತಾನೆ. ನಾವು ಒಂದು ಕಾರ್ಯವನ್ನು ಪ್ರಾರಂಭಿಸಿದಾಗ ಅದರಲ್ಲಿ ಯಶಸ್ಸು ಸಿಗಬೇಕೆಂದು ಬಯಸುತ್ತೇವೆ. ಅದಕ್ಕಾಗಿ ನಾವು ನಮ್ಮೆಲ್ಲ ಜ್ಞಾನವನ್ನು, ಅನುಭವವನ್ನು ಮತ್ತು ಕೌಶಲ್ಯವನ್ನು ಬಳಸುತ್ತೇವೆ. ಕೆಲವೊಮ್ಮೆ ನಾವು ಬಹಳ ಬುದ್ಧಿವಂತಿಕೆಯಿಂದ ಯೋಜನೆಗಳನ್ನು ರೂಪಿಸುತ್ತೇವೆ ಮತ್ತು ಅವುಗಳನ್ನು ಕಾರ್ಯಗತಗೊಳಿಸಲು ಸಾಕಷ್ಟು ಶ್ರಮಪಡುತ್ತೇವೆ. ಅಪಾಯಗಳನ್ನು ಎದುರಿಸಲು ಸಿದ್ಧರಿರುತ್ತೇವೆ ಮತ್ತು ನಮ್ಮ ಗುರಿಯನ್ನು ತಲುಪುವವರೆಗೆ ಪ್ರಯತ್ನವನ್ನು ಮುಂದುವರಿಸುತ್ತೇವೆ. ಆದರೆ ಕೇವಲ ಪ್ರಯತ್ನದಿಂದಲೇ ಯಶಸ್ಸು ಸಿಗುತ್ತದೆ ಎಂದು ಇದರ ಅರ್ಥವಲ್ಲ. ನಮ್ಮ ಪ್ರಯತ್ನಗಳ ಜೊತೆಗೆ ಅದೃಷ್ಟ, ಪರಿಸ್ಥಿತಿ ಮತ್ತು ಇತರ ಅನೇಕ ಅಂಶಗಳು ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತವೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ನಾವು ಎಷ್ಟೇ ಶ್ರಮಪಟ್ಟರೂ, ನಮ್ಮ ಸಾಮರ್ಥ್ಯ ಎಷ್ಟೇ ದೊಡ್ಡದಾಗಿದ್ದರೂ ನಮಗೆ ದೊರೆಯುವ ಫಲಿತಾಂಶವು ಕೆಲವೊಮ್ಮೆ ಬಹಳ ಕಡಿಮೆ ಇರಬಹುದು. ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಫಲಿತಾಂಶ ಸಿಗದೇ ಇರಬಹುದು. ಇದಕ್ಕೆ ಅನೇಕ ಕಾರಣಗಳಿರಬಹುದು. ನಾವು ನಿಯಂತ್ರಿಸಲಾಗದ ಬಾಹ್ಯ ಅಂಶಗಳು ನಮ್ಮ ಪ್ರಯತ್ನಗಳ ಫಲಿತಾಂಶವನ್ನು ಬದಲಿಸಬಹುದು. ಉದಾಹರಣೆಗೆ, ವ್ಯಾಪಾರದಲ್ಲಿ ನಾವು ಬಹಳ ಶ್ರಮವಹಿಸಿ ಕೆಲಸ ಮಾಡಿದರೂ ಮಾರುಕಟ್ಟೆಯ ಪರಿಸ್ಥಿತಿ ಅಥವಾ ಸ್ಪರ್ಧೆಯಿಂದಾಗಿ ನಿರೀಕ್ಷಿತ ಲಾಭ ಸಿಗದೇ ಇರಬಹುದು. ಪರೀಕ್ಷೆಯಲ್ಲಿ ನಾವು ಚೆನ್ನಾಗಿ ಓದಿದ್ದರೂ ಪ್ರಶ್ನೆ ಪತ್ರಿಕೆಯ ಕಠಿಣತೆಯಿಂದಾಗಿ ಅಂದುಕೊಂಡ ಅಂಕಗಳು ಬರದೇ ಇರಬಹುದು. ನಾವು ನಮ್ಮೆಲ್ಲ ಶಕ್ತಿಯನ್ನು ಮತ್ತು ಸಮಯವನ್ನು ವ್ಯಯಿಸಿದರೂ ಫಲಿತಾಂಶವು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇಲ್ಲದಿದ್ದಾಗ ಬೇಸರವಾಗುವುದು ಸಹಜ. ಆದರೆ ಜೀವನದಲ್ಲಿ ಇಂತಹ ಪರಿಸ್ಥಿತಿಗಳನ್ನು ಎದುರಿಸಲು ನಾವು ಸಿದ್ಧರಿರಬೇಕು. ನಮ್ಮ ಪ್ರಯತ್ನ ನಮ್ಮ ಕೈಯಲ್ಲಿದೆ, ಆದರೆ ಫಲಿತಾಂಶವು ಅನೇಕ ಬಾರಿ ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ.
ನಾವು ಒಂದು ಗುರಿಯನ್ನು ತಲುಪಿದಾಗ ಅಥವಾ ಒಂದು ಯಶಸ್ಸನ್ನು ಪಡೆದಾಗ ಕೊನೆಗೆ ನಮಗೆ ಉಳಿಯುವುದು ಸಂತೋಷ ಮಾತ್ರವಲ್ಲ, ಅದರ ಜೊತೆಗೆ ಸ್ವಲ್ಪ ನೋವು ಕೂಡ ಇರಬಹುದು. ಯಶಸ್ಸಿನ ಹಾದಿಯಲ್ಲಿ ನಾವು ಅನೇಕ ಕಷ್ಟಗಳನ್ನು ಎದುರಿಸುತ್ತೇವೆ. ಆ ಕಷ್ಟಗಳ ನೆನಪುಗಳು ನಮ್ಮನ್ನು ಕಾಡಬಹುದು. ನಾವು ಕೇವಲ ಸಂಬಂಧಗಳನ್ನು ಕಳೆದುಕೊಂಡಿರಬಹುದು ಅಥವಾ ಕೆಲವು ತ್ಯಾಗಗಳನ್ನು ಮಾಡಿರಬಹುದು. ಆ ತ್ಯಾಗಗಳ ನೋವು ನಮ್ಮ ಮನಸ್ಸಿನಲ್ಲಿ ಉಳಿದಿರಬಹುದು. ಕೆಲವೊಮ್ಮೆ ಯಶಸ್ಸಿನ ನಂತರ ಉಂಟಾಗುವ ಏಕಾಂಗಿತನ ಅಥವಾ ಭವಿಷ್ಯದ ಚಿಂತೆಗಳು ಕೂಡ ನೋವನ್ನು ಉಂಟು ಮಾಡಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಬಹಳ ಕಷ್ಟಪಟ್ಟು ದೊಡ್ಡ ಉದ್ಯಮವನ್ನು ಸ್ಥಾಪಿಸುತ್ತಾನೆ. ಆ ಉದ್ಯಮ ಯಶಸ್ವಿಯಾದಾಗ ಅವನಿಗೆ ಸಂತೋಷವಾಗುತ್ತದೆ. ಆದರೆ ಆ ಯಶಸ್ಸಿನ ಹಾದಿಯಲ್ಲಿ ಅವನು ತನ್ನ ಕುಟುಂಬಕ್ಕೆ ಸಾಕಷ್ಟು ಸಮಯ ಕೊಡಲು ಸಾಧ್ಯವಾಗದೇ ಇರಬಹುದು ಅಥವಾ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸಿರಬಹುದು. ಆ ನೋವುಗಳು ಅವನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯಬಹುದು. ಹಾಗಾಗಿ ಜೀವನದಲ್ಲಿ ಸಂಪೂರ್ಣ ಸಂತೋಷ ಅಥವಾ ಪರಿಪೂರ್ಣ ಯಶಸ್ಸು ಸಿಗುವುದು ಕಷ್ಟ. ಪ್ರತಿಯೊಂದು ಸಾಧನೆಯ ಹಿಂದೆ ಒಂದಲ್ಲ ಒಂದು ರೀತಿಯ ನೋವು ಅಥವಾ ಕೊರತೆ ಇದ್ದೇ ಇರುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಜೀವನದಲ್ಲಿ ನಾವು ನಿರೀಕ್ಷಿಸಿದ ಫಲಿತಾಂಶ ಸಿಗದಿದ್ದಾಗ ಅಥವಾ ಯಶಸ್ಸಿನಲ್ಲಿ ನೋವು ಇದ್ದಾಗ ದುಃಖವಾಗುವುದು ಸಹಜ. ಆದರೆ ಆ ದುಃಖದಲ್ಲಿ ಮುಳುಗಿ ಹೋಗದೆ ಅದನ್ನು ಸಹಿಸಿಕೊಂಡು ಮುಂದೆ ಸಾಗಬೇಕು. ಪ್ರತಿಯೊಂದು ಅನುಭವವೂ ನಮಗೆ ಏನನ್ನಾದರೂ ಕಲಿಸುತ್ತದೆ. ಸೋಲು ಮತ್ತು ನೋವುಗಳು ನಮ್ಮನ್ನು ಬಲಪಡಿಸುತ್ತವೆ ಮತ್ತು ಜೀವನದ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ನಾವು ಕೆಲವೊಮ್ಮೆ ಮೂರ್ಖತನದಿಂದ ವರ್ತಿಸಬಹುದು ಅಥವಾ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಆದರೆ ಆ ತಪ್ಪುಗಳಿಂದ ಕಲಿಯಬೇಕು ಮತ್ತು ಜೀವನದ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕು. ದುಃಖವನ್ನು ಸಹಿಸಿಕೊಳ್ಳುವುದು ಎಂದರೆ ಅದನ್ನು ಮರೆತುಬಿಡುವುದು ಎಂದಲ್ಲ. ಅದರ ಅರ್ಥ ಆ ನೋವಿನಿಂದ ಪಾಠ ಕಲಿಯುವುದು ಮತ್ತು ಭವಿಷ್ಯದಲ್ಲಿ ಉತ್ತಮವಾಗಿ ಬದುಕಲು ಪ್ರಯತ್ನಿಸುವುದು. ಜೀವನದಲ್ಲಿ ಏಳುಬೀಳುಗಳು ಸಹಜ. ನಾವು ಸಂತೋಷವನ್ನು ಹೇಗೆ ಸ್ವೀಕರಿಸುತ್ತೇವೆಯೋ ಹಾಗೆಯೇ ನೋವನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ನಾವು ಎಷ್ಟೇ ಪ್ರಯತ್ನಪಟ್ಟರೂ ಫಲಿತಾಂಶವು ನಮ್ಮ ನಿರೀಕ್ಷೆಯಂತೆ ಇರದಿರಬಹುದು. ಯಶಸ್ಸಿನಲ್ಲಿಯೂ ನೋವು ಇರಬಹುದು. ಇಂತಹ ಪರಿಸ್ಥಿತಿಗಳಲ್ಲಿ ನಾವು ದುಃಖಿಸದೆ ಆ ವಾಸ್ತವವನ್ನು ಒಪ್ಪಿಕೊಂಡು ಸಹನೆಯಿಂದ ಮುನ್ನಡೆಯಬೇಕು. ಜೀವನವು ಕೇವಲ ಸುಖ ಮತ್ತು ಯಶಸ್ಸಿನಿಂದ ಕೂಡಿರುವುದಿಲ್ಲ. ಅದರಲ್ಲಿ ನೋವು, ನಿರಾಸೆ ಮತ್ತು ಕಷ್ಟಗಳು ಕೂಡ ಇರುತ್ತವೆ. ಅವುಗಳನ್ನು ಧೈರ್ಯದಿಂದ ಎದುರಿಸುವುದೇ ನಿಜವಾದ ಜೀವನ.
ಈ ಕಗ್ಗದ ಸಂದೇಶವು ಇಂದಿನ ಜಗತ್ತಿಗೂ ಅನ್ವಯಿಸುತ್ತದೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಯಶಸ್ಸನ್ನು ಪಡೆಯಲು ಹಗಲಿರುಳು ಶ್ರಮಪಡುತ್ತೇವೆ. ಆದರೆ ಕೆಲವೊಮ್ಮೆ ನಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುವುದಿಲ್ಲ. ಇದರಿಂದ ನಾವು ನಿರಾಶೆಗೊಳ್ಳುತ್ತೇವೆ ಮತ್ತು ದುಃಖ ಪಡುತ್ತೇವೆ. ಅಂತಹ ಸಮಯದಲ್ಲಿ ನಮ್ಮ ಪ್ರಯತ್ನವನ್ನು ಮುಂದುವರಿಸಬೇಕು ಮತ್ತು ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತಿಸಬಾರದು. ಅದಲ್ಲದೆ ನಾವು ಯಶಸ್ಸನ್ನು ಪಡೆದಾಗಲೂ ಅತಿಯಾದ ಸಂತೋಷಕ್ಕೆ ಒಳಗಾಗಬಾರದು. ಏಕೆಂದರೆ ಆ ಯಶಸ್ಸಿನ ಹಿಂದೆ ಅನೇಕ ಕಷ್ಟಗಳು ಮತ್ತು ತ್ಯಾಗಗಳು ಇರಬಹುದು. ಆ ನೋವನ್ನು ಮರೆಯದೆ ವಿನಮ್ರತೆಯಿಂದ ಇರಬೇಕು. ಜೀವನದಲ್ಲಿ ಬರುವ ನೋವುಗಳನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ದುಃಖದಲ್ಲಿ ಮುಳುಗಿ ಹೋಗದೆ ಅದರಿಂದ ಪಾಠ ಕಲಿತು ಮುಂದೆ ಸಾಗಬೇಕು. ನಮ್ಮ ಪ್ರಯತ್ನಗಳು ಫಲ ನೀಡದೇ ಇರಬಹುದು, ಯಶಸ್ಸಿನಲ್ಲಿ ನೋವು ಇರಬಹುದು. ಆದರೆ ನಾವು ಧೈರ್ಯದಿಂದ ಆ ವಾಸ್ತವವನ್ನು ಒಪ್ಪಿಕೊಂಡು ದುಃಖಿಸದೆ ಮುನ್ನಡೆಯಬೇಕು. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನವನ್ನು ಸಮಚಿತ್ತದಿಂದ ನೋಡಲು ಮತ್ತು ಎದುರಿಸಲು ಪ್ರೇರಣೆ ನೀಡುತ್ತದೆ. ಜೀವನದ ಸತ್ಯಗಳನ್ನು ಅರಿತುಕೊಂಡು ಮುನ್ನಡೆಯುವುದೇ ನಿಜವಾದ ಯಶಸ್ಸು.